ನಮಸ್ಕಾರ ವೀಕ್ಷಕರೇ, N B N Kannada YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾ? ಹಾಗೆ ಈ ಗಾಡಿ ಓನರ್ ನಂಬರ್ ಬೇಕಾ? ಹಾಗಿದ್ದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ದೊರೆಯುತ್ತದೆ. ವೀಕ್ಷಕರೇ, ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ಯಾರೆಲ್ಲ ನೋಡ್ತಾ ಇದ್ದಾರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಕಾಣಿಸುತ್ತೆ. ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ ಬನ್ನಿ.
ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಿದ್ರಲ್ಲ, ಗಾಡಿ ಹೆಸರೇನು?
Maruti Swift Dzire sir.
Sir model ಎಷ್ಟು?
ಎರಡ್ ಸಾವಿರದ ಹದಿಮೂರು ಮಾಡಲ್ ಸರ್.
ಸರ್ ಎಷ್ಟನೇ ಓನರ್ ಗಾಡಿ?
ಒಳ್ಳೆ ಓನರ್ ಸರ್.
ಸರ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಒಂದು ಸಿಕ್ಸ್ಟಿ ಐತೆ ಸರ್.
ಸರ್ ಟೈರ್ ಎಲ್ಲ ಎಸ್ಪೆಂಟ್ ಇದಾವೆ?
ಮೂರು ನಾಲ್ಕು ಬ್ರ್ಯಾಂಡ್ ಇದೆ ಸರ್.
ಸರ್ ಕಂಡೀಷನ್ ಹೆಂಗಿದೆ ಗಾಡಿದು?
ಸರಿಯಾಗಿದೆ ಸರ್ ಕಂಡೀಷನ್ ಎಲ್ಲ.
ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್ ಎಲ್ಲ.
ಸರ್ ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಕ್ಲಿಯರ್ ಇದೆ.
ಸರ್ ಗಾಡಿ ಒರಿಜಿನಲ್ ಪೇಂಟ ರೀಪೇಂಟ್ ಆಗಿದೆಯಾ?
ಟಚ್ ಅಪ್ ಆಗಿದೆ ಸರ್ ಅಲ್ಲಿ ಅಲ್ಲಿ.
ಸರ್ ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚು ಏನಾರು ಆಗಿದೆಯಾ?
ಏನಿಲ್ಲ ಸರ್.
ಸರ್ ಎಲ್ಲಿ ಗಾಡಿ Location?
Gulbarga sir.
Sir ನೀವು ಓನರಾ ಡೀಲರ್ ಮಾತಾಡೋದು?
Owner owner sir.
Sir ಅದು ಹೆಸರಿಗೆ ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಟ್ರಾನ್ಸ್ಫರ್ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಎಲ್ಲ ಮಾಡ್ಕೋತಾರೆ ಸರ್ ಅವರೆಲ್ಲ.
ಸರ್ ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಒಳಗೆ ಟಿವಿ ಗಿವಿ ಅದ ಇದೆ ಅಷ್ಟೇ.
ಏನು ಕೋಟ್ ಮಾಡ್ತೀರಿ ಗಾಡಿ ರೇಟು?
ನಾಲ್ಕೂವರೆ ಸರ್.
ನಾಲ್ಕು ಲಕ್ಷದ ಐವತ್ತು ಸಾವಿರ?
ಹಾಂ, ನಾಲ್ಕು ಕುಚ್ಚೆ ಐವತ್ತು ಸರ್.
ಸರ್ ಇನ್ನೂ ಕಡಿಮೆ ಅಂದರೆ ಎಲ್ಲಿ ಗಂಟೆ ಕೊಡ್ತೀರಾ?
ಕೊಡೋಣ ಸರ್, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
Okay.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.